ಅದಿರ ತೀ ಕೆ ಇಂಕರ ಪಲ್ಕ ಎನ್ಸ ಅಂತ ಪಿಲ್ಚ ಕೊಚ್ಚರಿನ ಬಾಬುಕೊಚ್ಚ ಮಾತಾಡಿಸಿ ಅದನ್ನೇ ಇದೀರಾ

ಡಾಬಾ ಹಣ ಕೊಡುವಂತೆ ಬೇಡಿಕೆ ಇಟ್ಟು ಪಾತಪಾಳ್ಯ ಪೊಲೀಸ್ ಠಾಣಾ ಮುಖ್ಯ ಕಿರುಕುಳಕ್ಕೆ ರೋಸಿ ಹೋದ ವೆಂಕಟೇಶ್ ಅವರು ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ಎಸ್ಪಿ ಕುಶಾಲ್ ಚೌಕ್ಸೆ ಗಮನಕ್ಕೆ ತಂದು ಮುಖ್ಯಪೇದೆ ರಮೇಶ್ ವಿರುದ್ಧ ದೂರು ನೀಡಿ ತನಗೆ ನೀಡುತ್ತಿರುವ ಪೊಲೀಸಪ್ಪ ಕಿರುಕುಳದಿಂದ ಮುಕ್ತಿ ದೊರಕಿಸಿ ಕೊಡುವಂತೆ ದೂರು ನೀಡಿದ್ದಾರೆ ಎನ್ನಲಾಗಿದೆ ಸದ್ಯ ಹಣಕ್ಕೆ ಬೇಡಿಕೆ ಇಟ್ಟ ವಿಡಿಯೋಗಳು ವೈರಲ್ ಆಗ್ತಿದೆ காசு காசரா போலா நிஜம் கார் நீட இப்படி ஷாப் கண்டா நாலு நீ எய்வந்தோட இப்படி ரமேஷ் டாபா நாலு பேர் வெய்ய ரெண்டு இங்க இங்க பேர் இங்கே இங்கே வெய்யரா லட்சம் இப்படி அப்போ ஆல்ரெடி நான் ரெண்டு வேல iya, yeah, nah, nah.